ನೆರೆಹೊರೆಯರ ಹಕ್ಕುಗಳು ಈ ವಿಷಯದ ಬಗ್ಗೆ ರಾಷ್ಟ್ರವ್ಯಾಪಿ ಒಂದು ಅಭಿಯಾನವನ್ನು ನಾವು ಇಪ್ಪತ್ತೊಂದು ನವೆಂಬರಿಂದ ಹಿಡಿದು ಮೂವತ್ತು ನವೆಂಬರ್ವರೆಗೆ ನಾವು ನಡೆಸ್ತಾ ಇದ್ದೇವೆ. ಇದರ ಈ ರಾಷ್ಟ್ರೀಯ ವ್ಯಾಪ ಅಧ್ಯ ರಾಷ್ಟ್ರೀಯ ಇದರಲ್ಲಿ ವ್ಯಾಪಕ ಇದರಲ್ಲಿ ನಾವು ಜಮಾತ್ ಇಸ್ಲಾಮಿ KALBURGI ವತಿಯಿಂದನೂ ನಾವು ಹತ್ತು ದಿನದ ಪ್ರೋಗ್ರಾಮನ್ನು ಹಾಕಿಕೊಂಡಿದ್ದೇವೆ. ಅದರಲ್ಲಿ ನಾವು ಎಲ್ಲ ನೆರೆಹೊರೆಯವರ ಬಗ್ಗೆ ಅವ್ರದ್ದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕಾಗಿ ನಾವು ಸಾಕಷ್ಟು ಪ್ರೋಗ್ರಾಮನ್ನು ನಾವು ಹಾಕಿಕೊಂಡಿದ್ದೇವೆ. ಹೀಗಾಗಿ ಇದರಲ್ಲಿ ಮೊದಲು ಮೊಟ್ಟ ಮೊದಲನೇ ಪ್ರೋಗ್ರಾಮ್ ಏನಂತ ಹೇಳಿದರೆ, ನಾವು ಜುಮಾ ಮಸೀ ಮ ಜುಮಾ ನಮಾಜ್ ಮಾಡೋ ಕಾಲಕ್ಕೆ ಅವರಿಗೆ ಖುತುಬಾ ಜೊತೆ ಖುತುಬಾ ಇದರಿಂದ ಅವರಿಗೆ ನಾವು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಕ್ರಿಯೇಟ್ ಮಾಡ್ತಾಯಿದ್ದೀವಿ. ಇದೊಂದಾಯಿತು. ಆಮೇಲೆ ನಂತರ ನಾವು ಇದರ ಮೊಟ್ಟ ಮೊದಲನೇ ಉದ್ದೇಶ ಏನಂದರೆ, ನಾವು ನಮ್ಮ ನೆರೆಹೊರೆಯವ್ರ ಬಗ್ಗೆ ಅವರದ್ದು ಕಾಳಜಿ ವಹಿಸಿಕೊಂಡು ಅವರ ಜೊತೆಯಲ್ಲಿ ನಾವು ಹೇಗಿರಬೇಕು, ಅದು ನಮ್ಮ ಕರ್ತವ್ಯ. ಅದ್ರ ಬಗ್ಗೆ ನಾವು ಸ್ವತಃ ನಾವು ಯಾವ ಅಭಿಯಾನವನ್ನು ನಡೆಸ್ತಾ ಇದ್ದೀವೋ ಆ ಅಭಿಯಾನ ನಾವು ಅದನ್ನು ನಮ್ಮ ಮೇಲೆ ಇಂಪ್ಲಿಮೆಂಟ್ ಮಾಡ್ಕೋಬೇಕು. ಅದು ಮೊಟ್ಟ ಮೊದಲನೇ ನಮ್ಮ ನಮ್ಮ ಕರ್ತವ್ಯ. ಅದಕ್ಕಾಗಿ ನಾವು ನಮ್ಮ ಎಲ್ಲ ಕಾರ್ಯಕರ್ತರು ಇದರ ಬಗ್ಗೆ ಮೊದಲು ನಮ್ಮ ಹೊಣೆಗಾರಿಕೆ ಏನಿದೆ ಈ ನೆರೆಹೊರೆಯ ಹಕ್ಕುಗಳ ಬಗ್ಗೆ ಅದನ್ನು ನಾವು ನೋಡಿಕೊಂಡು ಆಮೇಲೆ ನಾವು ಇಂಪ್ಲಿಮೆಂಟ್ ಮಾಡಿ ಅದ್ರ ಜೊತೆಯಲ್ಲಿ ನಾವು ಬೇರೆಯವರಿಗೂ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಲಿಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೇವೆ. ಹೀಗಾಗಿ ಇದರ ಬಗ್ಗೆ ಸಾಕಷ್ಟು ನಾವು ಬೇರೆ ಬೇರೆ ಇದರಲ್ಲಿ ಪ್ರೋಗ್ರಾಮ್ಸ್ ಏನು ಹಾಕ್ಕೊಂಡಿದ್ದೇವೆ ಅಂದರೆ, ಒಂದು ವುಮೆನ್ಸ್ ವಿಂಗಲ್ಲಿನೂ ಒಂದು ಪ್ರೋಗ್ರಾಮ್ ನಡೀತಾ ಇದೆ. C I O, G I O, S I O ಈ ಥರ ಬೇರೆ ಬೇರೆ ಸ ನಾವು ನಮ್ಮ ಸಣ್ಣ ಸಣ್ಣ ಸಂಘಟನೆಗಳಿದ್ದಾವೆ. ಅದ್ರ ಅದ್ರ ಪ್ರ ಅದ್ರ ಜೊತೆಯಲ್ಲಿ ನಾವು ಸಾಕಷ್ಟು ಪ್ರೋಗ್ರಾಮ್ ಮಾಡಬೇಕಂತ ವಿಚಾರ ಇದೆ. ಸಾಕಷ್ಟು ಪ್ರೋಗ್ರಾಮ್ ಆಲ್ರೆಡಿ ಡಿಸೈಡ್ ಆಗಿದೆ. ಅದನ್ನು ಅದ್ರ ಪ್ರಕಾರ ನಾವು ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೇವೆ ಇನ್ಶಾಲ್ಲ.
ಸರ್, ಇದು ಅವೇರ್ನೆಸ್ ಪ್ರೋಗ್ರಾಮ್ ಇದು KALBURGIದಲ್ಲಿ ಇದೆಯಾ ಅಥವಾ ಜಿಲ್ಲೆದಲ್ಲಿ ಬರುತ್ತಾ?
ಇದು ನಾ ಹೇಳಿದ ಹಾಗೆ ಇದು ರಾಷ್ಟ್ರವ್ಯಾಪಿ ಅಭಿಯಾನ. ಈ ರಾಷ್ಟ್ರವ್ಯಾಪಿ ಅಭಿಯಾನದಲ್ಲಿ ಎಲ್ಲ ಡಿಸ್ಟಿಕ್ ಮಟ್ಟದ ಇದರಲ್ಲೂ ಇದೆ, ತಾಲೂಕು ಮಟ್ಟದಲ್ಲೂ ನಾವು ಇದು ಮಾಡ್ತೇವೆ, ಹಳ್ಳಿ ಇದರಲ್ಲೂ ನಮ್ಮ ಜಮಾತ್ ಇಸ್ಲಾಮಿ ಹಿಂದಿನ ಎಲ್ಲೆಲ್ಲಿ ಯೂನಿಟ್ಗಳು ಇರ್ತಾವೋ ಆ ಎಲ್ಲ ಯೂನಿಟ್ಗಳಲ್ಲಿ ನಾವು ಇದು ಮಾಡ್ತೇವೆ. ನಮ್ಮ ರೀಚ್ ಎಲ್ಲೆಲ್ಲಿ ತನ ಆಗುತ್ತೋ ಅವರಿಗೆ ನಾವು ಹೋಗಿ ಅದರ ಬಗ್ಗೆ ನಾವು ನಮ್ಮ ನಮ್ಮಲ್ಲಿ ಏನೇನು ಇದ್ದೇವೆ ಅದರಲ್ಲಿ ನೆರೆಹೊರೆಯ ಹಕ್ಕುಗಳ ಬಗ್ಗೆ ನಮ್ಮ ಹತ್ರ ಏನು ಕಂಟೆಂಟ್ ನಮ್ಮ ಹತ್ರ ಇದೆ ಅದನ್ನು ಅಲ್ಲಿ ಅವರಿಗೆ ತಲುಪಿಸಿ ಅವರಲ್ಲಿ ಮಾತಾಡಿ ಅವ್ರ ಜೊತೆಯಲ್ಲಿ ಅವರಿಗೂ ಕೆಲವೊಂದು ಇದರಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಅವ್ರ ಜೊತೆಯಲ್ಲಿ ನಾವು ಈ ಈ ಕಾರ್ಯಕ್ರಮವನ್ನು ನಡೆಸಬೇಕಂತ ಪ್ಲ್ಯಾನ್ ಇದೆ. ಈ ಸೇಡಮ್ ಇದೆ, ಚಿಂಚೋಳಿ ಇದೆ, ಇದು ಎಲ್ಲ ನಮ್ಮ ತಾಲೂಕುಗಳಿದಾವಲ್ಲ, ಎಲ್ಲ ತಾಲೂಕುಗಳಲ್ಲೂ ಈ ಈ ಅಭಿಯಾನ ನಡೆಯುತ್ತದೆ.
ಇದು ಎಲ್ಲಿ ಸ್ಟಾರ್ಟ್ ಆಗಿದೆ ಸರ್?
ಅಲ್ಲಿ ನಮ್ಮ ಕಾರ್ಯಕರ್ತರು ಇದ್ದಾರೆ, ಅವರಿಗೆ ನಾವು ಇದು ಮಾಡಿದ್ದೇವೆ, ಅವ್ರಿಗೂ ಅವರು ಟ್ರೈ ಮಾಡ್ತಾರೆ. ಇದು ಗುಲ್ಬರ್ಗ ಮಾತ್ರ ಅಷ್ಟೇ ಅಲ್ಲ, ಬೇರೆ ಎಷ್ಟು ತಾಲೂಕುಗಳು ಎಲ್ಲ ತಾಲೂಕುಗಳಲ್ಲೂ ನಾವು ಇದು ಟ್ರೈ ಮಾಡ್ತಾಯಿದ್ದೇವೆ. ಅದರಿಂದ ಕೆಲವೊಂದು ವಿಶೇಷ ತಾಲೂಕುಗಳಿದ್ದಾವೆ, ಅಲ್ಲಿ ನಮ್ಮ ನಮ್ಮ ಕಾರ್ಯಕರ್ತರು ಜಾಸ್ತಿ ಬಂದಿದ್ದಾರೆ. ಆ ಆ ಏರಿಯಾದಲ್ಲಿ ನಾವು ಸ್ವಲ್ಪ ಜಾಸ್ತಿಯಾಗಿ ನಾವು ಈ ಇಂಥ ಪ್ರೋಗ್ರಾಮ್ಗಳು ನಾವು ಮಾಡ್ತಾಯಿದ್ದೀವಿ.